Welcome back to deepusonu Educare YouTube channel. ಇವತ್ತು ನಿಮಗೆ Meesho blouse collections ಅನ್ನೇ ಮತ್ತು ತೋರಿಸ್ತಾ ಇದ್ದೀನಿ. ರೆಡಿ ಬ್ಲೌಸ್ಗಳು ತುಂಬಾ ಚೆನ್ನಾಗಿದೆ. ಸೀರೆ ಕೂಡ ಒಂದು ತರಿಸಿದ್ದೆ. ಬಾರ್ಡರ್ ಅಲ್ಲಿ ಈಗೆಲ್ಲ ಚಮಕಿ ವರ್ಕ್ ಬರ್ತಾ ಇದಲ್ಲ, ಆ ಟೈಪ್ದು ಇಷ್ಟ ಆಗ್ಬೋದು ನಿಮಗೆ. ತುಂಬಾ ಟ್ರೆಂಡಿ ಲುಕ್ ಆಗಿದೆ. ಸೊ ಬನ್ನಿ ಹಾಗಾದ್ರೆ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ. ಅಂಡ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಎಲ್ಲದರ ಪ್ರಾಡಕ್ಟ್ ಲಿಂಕ್ ಹಾಕಿರ್ತೀನಿ. ಸೊ ಡೈರೆಕ್ಟ್ ಆಗಿ ಕರ್ಕೊಂಡು ಹೋಗುತ್ತೆ. ಇಷ್ಟ ಆಗಿದ್ದನ್ನ ಸೈಜ್ ನೋಡಿ ತಗೊಳ್ಳಿ. ಒಂದ್ ಸೈಜ್ ಎಕ್ಸ್ಟ್ರಾನೇ ತಗೊಳ್ಳಿ. ಸ್ವಲ್ಪ ಲೂಸ್ ಆದ್ರೂ ಅಂದ್ರೆ ಒಳಗಡೆ ಸ್ಟಿಚಸ್ ಅಂತೂ ಒಂದ್ ಇಂಚ್ ಕೊಟ್ಟಿರ್ತಾರೆ. ಒಂದ್ಸರಿ ನೋಡಿ, ನಿಮಗೆ ಒಂದ್ಸರಿ ಸೈಜ್ ಗೊತ್ತಾಗ್ಬಿಟ್ರೆ ಅದೇ ಸೈಜಲ್ಲೇ ಎವ್ರಿ ಬ್ಲೌಸ್ನು ತರಿಸ್ಕೋಬಹುದು. ಓಕೆನಾ? Let's start the video.
ಮೊದಲನೇದಾಗೇ ಈ ಪಿಂಕ್ ಬ್ಲೌಸ್ ವೆಲ್ವೆಟ್ ಕ್ಲಾತಲ್ಲಿದೆ. ಸ್ಮೂತ್ ವೆಲ್ವೆಟ್, ಹಾರ್ಡು ಅನ್ಸೋದಿಲ್ಲ. ಹಿಂದ್ಗಡೆ ನೋಡಿ ಈ ಥರ ನೆಟ್ಟೆಡಲ್ಲಿ ವಿ ಶೇಪಲ್ಲಿ ಕೊಟ್ಟಿದ್ದಾರೆ. ಫುಲ್ ಕವರ್ ಇರುತ್ತೆ, ಓಕೆನಾ? ಸೊ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ, ಗ್ರ್ಯಾಂಡ್ ಲುಕ್ ಇರುತ್ತೆ. ಸ್ಲೀವ್ಸಿಗೂ ಈ ಟೈಪಲ್ಲಿ ಎಂಬ್ರಾಯ್ಡಿಂಗಲ್ಲಿ ಕೊಟ್ಟಿದ್ದಾರೆ. ಫ್ರಂಟ್ ಹುಕ್ಸ್ ಇದೆ, ಓಕೆನಾ? ಫ್ರಂಟ್ ಬಟನ್ಸ್ ಇರುತ್ತೆ. ಬಟ್ ಇದೇ ಹುಕ್ಸೇ ಪರ್ಮನೆಂಟ್ ಎಲ್ಲ ಸರಿ ಆಗೋದಿಲ್ಲ, ನಾವು ಎಕ್ಸ್ಟ್ರಾ ಹುಕ್ಸ್ ಹಾಕ್ಕೊಳ್ಳೋದು ಬೆಟರು. ಆ್ಯಂಡ್ ಕಾಲರು ರೌಂಡ್ ನೆಕ್ಕಲ್ಲಿ ಕೊಟ್ಟಿದ್ದಾರೆ. ಒಳಗಡೆ 1 ಇಂಚು ನಿಮಗೆ ಎಕ್ಸ್ಟ್ರಾ ಬಟ್ಟೆ ಕೊಟ್ಟಿದ್ದಾರೆ. ನಿಮಗೆ ಬೇಕಾತು ಅಂದರೆ ಹಿಡಿಸ್ಕೋಬೋದು ಅಥವಾ ಬಿಚ್ಕೋಬೋದು. 1 ಇಂಚಂತೂ ಎಕ್ಸ್ಟ್ರಾ ಇರುತ್ತೆ. ಈ ಥರ ನಿಮಗೆ ಸ್ವಲ್ಪ ಚಮ್ಕಿ ವರ್ಕಲ್ಲಿ ಸ್ಲೀವ್ಸಲ್ಲಿ ಇರುವಂಥದ್ದು. ಆ್ಯಂಡ್ ಎಂಬ್ರಾಯ್ಡಿಂಗು ಹಿಂದ್ಗಡೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ತುಂಬ ಚೆನ್ನಾಗಿದೆ. ಟ್ರೈ ಮಾಡಿ, ಇಷ್ಟ ಆಗ್ಬೋದು ನಿಮಗೆ, ಓಕೆನಾ? ಇನ್ನು ನೆಕ್ಸ್ಟು ಇದು ಬಂದ್ಬಿಟ್ಟು ಸಾಫ್ಟ್ ಸಿಲ್ಕ್ ಕ್ಲಾತಲ್ಲಿ ಬಂದಿರೋದು. ಕಾಟನ್ ಸಿಲ್ಕಲ್ಲಿ ರೌಂಡ್ ನೆಕ್ ಕೊಟ್ಟಿದ್ದಾರೆ. ಇದು ಬ್ಯಾಕ್ ಸೈಡು ತೋರಿಸ್ತಾ ಇರೋದು. ಬ್ಯಾಕ್ ಸೈಡಲ್ಲಿ ಈ ಥರ ಬುಟ್ಟೀಸಲ್ಲಿ ನಿಮಗೆ ವರ್ಕ್ ಬರುತ್ತೆ. ಕ್ಲಾತೇ ತುಂಬ ಚೆನ್ನಾಗಿದೆ. ಜಸ್ಟ್ 230 ರುಪೀಸು. ಕ್ಲಾತ್ ನೀವು ಒಂದ್ಸರಿ ತರಿಸ್ಕೊಳ್ಳಿ, ಬೇಕಾದರೆ ತುಂಬ ಇಷ್ಟಪಡ್ತೀರಾ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಕ್ರಾಸ್ ಬೆಲ್ಟು ನಾವೀಗ ಹೊಲಿಸ್ಬೇಕಾದ್ರೆ ಹೇಗೆ ಟಕ್ಸ್ ಎಲ್ಲ ಹಿಡಿಸ್ಕೋತೀವಿ, ಕ್ರಾಸ್ ಬೆಲ್ಟು ಆ ಟೈಪಲ್ಲಿ ಮಾಡಿದ್ದಾರೆ. ತುಂಬ ಕಂಫರ್ಟೇಬಲ್ ಆಗಿ ಆಗುತ್ತೆ ಇದು. ನೀವು ಬೇಕಾದರೆ ಟಕ್ಸ್ ಹಿಡಿಸ್ಕೋಬೋದು, ಟ್ರೈ ಮಾಡಿ. ಆ್ಯಂಡ್ ಥರ್ಡ್ ಒನ್ ಬಂದುಬಿಟ್ಟು ಇದಂತೂ ನೀವು ಈ ಥರ ಕ್ರಾಪ್ ಟಾಪ್ ಆಗಿ ಯೂಸ್ ಮಾಡ್ಬೋದು, ಅಥವಾ ಗೌನ್ಗಳಿಗೆ ಹಾಕಿದ್ರಂತೂ ಎಷ್ಟು ಚೆನ್ನಾಗಿ ಕಾಣುತ್ತೆ. ಲೆಹೆಂಗಾಗೆ, ಎಕ್ಸ್ಪೆಷಲಿ ಲೆಹೆಂಗಾಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ಸಿಲ್ವರ್ ಥ್ರೆಡ್ಡಲ್ಲಿ ಹಿಂಗೆ ಎಂಬ್ರಾಯ್ಡಿಂಗ್ ಇದೆ ಇದು. ಹಿಂದ್ಗಡೆ ಹುಕ್ಸ್ ಬರುತ್ತೆ ಇದಕ್ಕೆ. ರೌಂಡ್ ನೆಕ್ಕಲ್ಲಿ ಕೊಟ್ಟಿದ್ದಾರೆ, ಹಿಂದ್ಗಡೆ ಹುಕ್ಸ್ ಇದೆ ನೋಡಿ. ಆ್ಯಂಡ್ ಈ ಥರ ಎಂಬ್ರಾಯ್ಡಿಂಗ್ ಪಿಂಕಲ್ಲಿ ಇದೆ. ವೈಟ್ ಆ್ಯಂಡ್ ಪಿಂಕ್ ಕಾಂಬಿನೇಷನಲ್ಲಿ ಮಾಡಿದ್ದಾರೆ. ಬಫ್ಸ್ ಇರುತ್ತೆ, ನಿಮಗೆ ಬೇಡ ಅಂದರೆ ತಕ್ಕೋಬಹುದು, ಬಟ್ ಅದಾಗ ಕಂಫರ್ಟೇಬಲಾಗಿ ಕೂರುತ್ತೆ. ಕೆಲವೊಬ್ರಿಗೆ ಅದು ಇಷ್ಟ ಆಗೋದಿಲ್ಲ, ತೆಗೆಸ್ಕೋಬೋದು. ಆ್ಯಂಡ್ ಲಾಸ್ಟ್ ಒನ್ ಬಂದುಬಿಟ್ಟು ಇದು ಸಿಲ್ಕ್ ಕ್ಲಾತನೇ, ಎಂಬ್ರಾಯ್ಡಿಂಗ್ ಇದು ಗೋಲ್ಡನ್ ಎಂಬ್ರಾಯ್ಡಿಂಗ್ ಕೊಟ್ಟಿದ್ದಾರೆ. ವಿ ನೆಕ್ಕಲ್ಲಿದೆ, ಸ್ಲೀವ್ಸ್ ಇದೆ, ಓಕೆನಾ? ಸ್ಲೀವ್ಸ್ ಕೊಟ್ಟಿದ್ದಾರೆ. ಸೊ ಸ್ಲೀವ್ಸ್ ಬೇಕಾದರೆ ಹಚ್ಕೊಳ್ಳಿ, ಬೇಡ ಅಂದರೆ ಹಾಗೇನೂ ಮಾಡ್ಕೋಬೋದು. ಹಿಂದ್ಗಡೆ ಹುಕ್ಸ್ ಇರುತ್ತೆ, ಇದಕ್ಕೂ ಕೂಡ ಹಿಂದೆ ಹುಕ್ಸ್ ಇದೆ. ಸ್ಲೀವ್ಸ್ ಬೇಕಂದರೆ ನೀವು ಅಟ್ಯಾಚಿಂಗ್ ಇರುತ್ತೆ, ಅದ್ರ ಒಳಗಡೆನೆ ಹೊಲಿಸ್ಕೋಬೋದು. ಎಕ್ಸ್ಟ್ರಾ ಸ್ಲೀವ್ಸಿಗೆ ಅಟ್ಯಾಚ್ ಮಾಡಿಸ್ಬಿಟ್ಟು ಟ್ಯಾಗ್ ಇದೆ, ವಿ ಶೇಪಲ್ಲಿ ಫ್ರಂಟ್ ನಿಮಗೆ ಬರುತ್ತೆ. ಸೊ ಯಾವುದಾದ್ರೂ ಒಂದು ಗೋಲ್ಡನ್ ಪ್ಲೇನ್ ಸ್ಯಾರಿಗೆ ನೆಟೆಡ್ ಆ ಥರ ಇದ್ದಾಗ ಟಿಶ್ಯೂ ಸಿಲ್ಕಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಥರ ನಾವು ಕಾಂಟ್ರಾಸ್ಟಿಂಗ್ ಕಲರ್ ಮಾಡಿಕೊಂಡು ಈ ಬ್ಲೌಸಿಗೆ ಹಾಕ್ಕೊಂಡಾಗ ಸಖತ್ ಗ್ರ್ಯಾಂಡ್ ಲುಕ್ಕಲ್ಲಿ ಕಾಣುತ್ತೆ. ಸೊ ಹಿಂದ್ಗಡೆ ಹುಕ್ಸಿದೆ ಅಂತ ಹೇಳಿದೆ. ಇದಕ್ಕೂ ಕೂಡ ಬಫ್ ಇದೆ, ಬೇಡ ಅಂದರೆ ತೆಗೆದುಬಿಡಿ, ಇಲ್ಲ ಚೆನ್ನಾಗಿ ಕರೆಕ್ಟಾಗಿ ಸೆಟ್ ಆಗುತ್ತೆ ಅಂದರೆ ಹಾಕೋಬೋದು. ಇದು ಒಂದು ಸ್ಯಾರಿ ಹೇಳಿದೆ ಅಲ್ಲ ನಾನು, ತುಂಬ ಚೆನ್ನಾಗಿದೆ. ರೀಸೆಂಟಾಗಿ ಸೀರಿಯಲ್ಸಲ್ಲಿ ಭಾಳ ಜನ ಯೂಸ್ ಮಾಡ್ತಾ ಇದ್ದಾರೆ. ಕ್ಲಾತ್ ವೈಸಲ್ಲಂತೂ ತುಂಬ ಚೆನ್ನಾಗಿದೆ ಸ್ಯಾರಿ. ಈ ಬಾರ್ಡ್ರ್ ಕೊಟ್ಟಿದ್ದಾರಲ್ಲ, ಅದೇ ಇದರಲ್ಲಿ ರಿಚ್ನೆಸ್ಸನ್ನು ಹೆಚ್ಚು ಮಾಡ್ತಾ ಇದೆ. ಸೊ ಏನು ಚಮ್ಕಿ ವರ್ಕಲ್ಲಿ ಈ ಥರ ಬಾರ್ಡರ್ ಇರುವಂಥದ್ದು. ಸೊ ಟ್ರೈ ಮಾಡಿ. 800 ರುಪೀಸ್ ಈ ಸ್ಯಾರಿಗೆ ನಾನು ಕೊಟ್ಟಿದ್ದು. ಈ ಥರ ಇದೆ, ಬಾರ್ಡರ್ಗೆಲ್ಲ ಹಚ್ಚಿದ್ದಾರೆ. ಬ್ಲೌಸ್ ಪೀಸು ಇದರಲ್ಲೇ ಬರುತ್ತೆ, ಬ್ಲ್ಯಾಕ್ ಕಲರಲ್ಲಿ ಬರುತ್ತೆ ನಿಮ್ಗೆ blouse piece. Just a minute, black ಹಾಂ ಅಲ್ಲಿದೆ ನೋಡಿ, ಅದು ಇದು ನಿಮಗೆ ಬ್ಲೌಸ್ ಪೀಸ್ ಬರುತ್ತೆ. ಇನ್ನು ಇದೆಲ್ಲ ವೈಟು ಸ್ಯಾರಿ, ತುಂಬ ಚೆನ್ನಾಗಿ ಕಾಣುತ್ತೆ, ನೀಟಾಗಿ ಕೂರುತ್ತೆ, ತೆಳ್ಳಗಿದೆ. ಸೊ ಚೆನ್ನಾಗಿದೆ, ಟ್ರೈ ಮಾಡಿ, ಇಷ್ಟ ಆಗಬಹುದು ನಿಮಗೂ ಕೂಡ.